ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಎರಡು ಸಾವಿರದ ಇಪ್ಪತ್ನಾಲ್ಕು ನೂತನ ವರ್ಷಕ್ಕೆ ಎಲ್ರಿಗೂ ಕೂಡ ಶುಭಾಶಯಗಳೊಂದಿಗೆ ಈ ಒಂದು ನೂತನ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭದಲ್ಲಿ ಒಂದು ಧನುಸ್ಸು ರಾಶಿಯವರಿಗೆ ಯಾವ ರೀತಿ ಪ್ರತಿಫಲಗಳನ್ನ ಕೊಡುತ್ತೆ ಅಂತ ನಾವು ನೋಡೋಣ. ನೋಡಿ, ಧನುಸ್ಸು ರಾಶಿಯವರಾಗಿರ್ಬೋದು, ಇತರೆ ಎಲ್ಲ ರಾಶಿಗಳವರ ಆಗಿರ್ಬೋದು, ಈ ಒಂದು ನೂತನ ವರ್ಷ ಬಂದ ತಕ್ಷಣ ಆ ಒಂದು ಜನವರಿ ಫಸ್ಟ್ ಅಂದರೆ happy new year, happy new year, happy new year ಅಂದರೆ ವರ್ಷ ಪೂರ್ತಿ ಹೊಸತನವನ್ನು ನೋಡಬೇಕು, ಹ್ಯಾಪಿ ಸಂತೋಷವಾಗಿರಬೇಕು ಅಂತ ಯೋಚನೆ ಮಾಡ್ತಾರೆ. ಅಂದರೆ ಈ ಒಂದು ಪದ ಎಲ್ರಿಗೂ ಕೂಡ ಒಂದು ಉತ್ಸಾಹ ಕೊಡುವಂತಹ ಮಾತಾಗಿರುತ್ತೆ. ಆದರೆ ಈ ಒಂದು ವರ್ಷದ ಪ್ರಾರಂಭದಲ್ಲಿ ಈ ಒಂದು ಪದಕ್ಕೆ ಅರ್ಥೈಸ್ಕೊಂಡು ಸೊ ದುಡ್ಡು ಕಾಸು ಖರ್ಚು ಮಾಡ್ತಾರೆ, ಎಂಜಾಯ್ ಮಾಡ್ತಾರೆ. ಸೊ ಎಲ್ಲ ಕಷ್ಟಗಳನ್ನ ಮರೆಯೋದಕ್ಕೋಸ್ಕರ ಎಲ್ಲರೂ ಕೂಡ ಒಂದು ಕಾರ್ಯಕ್ರಮಗಳನ್ನ, ಫಂಕ್ಷನ್ಗಳನ್ನ, ಪಾರ್ಟಿಗಳನ್ನ ಮಾಡಿಕೊಂಡು ಸಂತೃಪ್ತಿಗಾಗಿ ಇರೋದಕ್ಕೆ ಟ್ರೈ ಮಾಡ್ತಾರೆ. ಅಂದರೆ ಜನವರಿ ಫಸ್ಟ್ ದಿವಸ ಬಯಸ್ಕೋಬಾರ್ದು, ಓಡಿಸ್ಕೋಬಾರ್ದು, ಇವೆಲ್ಲ ಒಂದು ಸೆಂಟಿಮೆಂಟಲ್ ಫೀಲಿಂಗ್ಸ್ ಇರುತ್ತೆ. ಜನವರಿ ಫಸ್ಟ್ ಅಂದ ತಕ್ಷಣನೇ ಫಸ್ಟಲ್ಲಿ ಬೈಸ್ಕೊಂಡ್ವಿ, ಫಸ್ಟಲ್ಲಿ ನಾವು ನೆಗೆಟಿವ್ ನೋಡಿದ್ವಿ, ಲೈಫ್ ಎಲ್ಲ ಹಂಗಿರುತ್ತೆ, ಈ ವರ್ಷ ಎಲ್ಲ ಹಂಗಿರುತ್ತೆ ಅನ್ನೋದು ತಪ್ಪು. ಯಾಕೆಂದ್ರೆ ಅದೊಂದು ಭಾವನೆ ಅಷ್ಟೆ. ಯಾಕೆಂತಂದ್ರೆ ಈ ಒಂದು ಜನವರಿ ಅನ್ನುವಂಥದ್ದು ಈ ಒಂದು ದಿನಾಂಕಗಳು ಇಂಗ್ಲಿಷ್ ಕ್ಯಾಲೆಂಡರ್ ಲೆಕ್ಕ ಇರುತ್ತೆ. ಇಂಗ್ಲಿಷ್ ಅವ್ರ ಪ್ರಕಾರ ವ್ಯವಹಾರಿಕವಾಗಿ ನಾವು ನಡ್ಸ್ಕೊಂಡು ಹೋಗ್ತಾ ಇದೀವಿ. ಕೆಲಸ ಕಾರ್ಯ, ವೃತ್ತಿ ಉದ್ಯೋಗಕ್ಕೋಸ್ಕರ, ಜಾಬ್ಗೋಸ್ಕರ ಕ್ಯಾಲೆಂಡರ್ ಡೇಟ್ಸ್ನ, ಇಯರ್ಸ್ನ ಕನ್ಸಿಡರ್ ಮಾಡ್ತಾ ಇದ್ವಿ. ಅದೇ ನಮ್ಮ ಹಿಂದೂ ಸಂಪ್ರದಾಯಬದ್ಧವಾಗಿ ಯುಗಾದಿಯಿಂದ ನಾವು ಒಂದು ಆ ಒಂದು ವರ್ಷಕ್ಕೆ ಅಧಿಪತಿ ರಾಜ ಯಾರು, ಮಂತ್ರಿ ಯಾರು, ಅಥವಾ ಸೇನಾಧಿಪತಿ ಯಾರು, ಸಸ್ಯಾಧಿಪತಿ, ಮೇಘಾಧಿಪತಿ, ಇವೆಲ್ಲ ನಾವು ನೋಡ್ತೀವಿ. ಜೊತೆಗೆ ರಾಜಾದಾಯಗಳನ್ನ ಕೂಡ ನೋಡ್ತೀವಿ, ಖರ್ಚು ವೆಚ್ಚಗಳು, ಆದಾಯ ವ್ಯಯಗಳೆಲ್ಲ ಕೂಡ. ಸೊ ಅಲ್ಲಿ ನೋಡ್ತೀವಿ. ಇವಾಗ ಜನವರಿ ಬಂದ ತಕ್ಷಣ ಎಲ್ರಿಗೂ ಒಂದು ಕ್ಯೂರಿಯಾಸಿಟಿ, ವರ್ಷದಲ್ಲಿ ಹೆಂಗಿದೆ ಏನು ಅಂತ ಜ್ಯೋತಿಷ್ಯ ನೋಡುವಂಥದ್ದು ಅಭ್ಯಾಸ ಇರುತ್ತೆ. ಅದನ್ನ ನೋಡಿದ್ರೆ ಧನುಸ್ಸು ರಾಶಿ ಅವರಿಗೆ ಈ ವರ್ಷದಲ್ಲಿ ಯಾವ್ಯಾವ ತಿಂಗಳಲ್ಲಿ ಗ್ರಹಗಳ ಬದಲಾವಣೆಯಿಂದ, ಮುಖ್ಯವಾಗಿ ಸೂರ್ಯನು ಹನ್ನೆರಡು ಮಾಸಗಳಲ್ಲಿ ಹನ್ನೆರಡು ರಾಶಿಗಳಲ್ಲಿ ಒಂದೊಂದು ತಿಂಗಳ ಕಾಲ ಚಲನೆಯಲ್ಲಿರ್ತಕ್ಕಂಥ ಸ್ಥಿತಿಯನ್ನ ನಾವು ಭೂ ಪರಿವರ್ತನೆ ಅಂತ, ಅಂದ್ರೆ ನಾವು ಭೂಮಿ ತಿರುಗ್ತಾ ಇರೋದ್ರಿಂದ ನಮ್ಗೆ ಹಂಗ ಅನಿಸ್ತಾ ಇರುತ್ತೆ, ಸೂರ್ಯ ಈ ಮನೆಯಿಂದ ಮತ್ತೊಂದು ಮನೆಗೆ ಹೋದ, ಮತ್ತೊಂದು ಮನೆಗೆ ಹೋದ. ಸೂರ್ಯ ತಿರುಗೋದಿಲ್ಲ ಸೈಂಟಿಫಿಕ್ ಆಗಿ. ಆದ್ರೆ ಜ್ಯೋತಿಷ್ಯ ರೀತಿ ನಾವು ಮಾತಾಡಿದಾಗ ಸೂರ್ಯ ಚಲನೆ ಅಂತ ಮಾತಾಡ್ಬೇಕಂತ ಸ್ಥಿತಿ ಇರುತ್ತೆ. ಹಾಗಾಗಿ ಆ ಒಂದು ಭಾಷೆಯನ್ನೇ ನಾವು ಮುಂದುವರಿಸುವಂತಹದ್ದು ಸಹಜವಾಗಿ ಇರುತ್ತೆ ಕೂಡ. ಹಾಗಾಗಿ ಇಲ್ಲಿ ಧನುಸ್ಸು ರಾಶಿಯವರಿಗೆ ಸೂರ್ಯ ಎರಡ್ ಸಾವಿರದ ಇಪ್ಪತ್ನಾಲ್ಕು ಪ್ರಾರಂಭದಲ್ಲಿ ರಾಶಿಯಲ್ಲೇ ಇರ್ತಾನೆ. ಅದನ್ನೇ ಧನುರ್ಮಾಸ ಅಂತ ಹೇಳ್ತೀವಿ. ಜನವರಿ ಹದಿನಾಲ್ಕರವರೆಗೂ ಇರ್ತಾನೆ. ಆ ನಂತರ ಮಕರ ರಾಶಿ ಪ್ರವೇಶ ಮಾಡ್ತಾನೆ. ಮಕರ ರಾಶಿಗೆ ಬಂದ ಸೂರ್ಯನಿಂದ ಸ್ವಲ್ಪ ಫೈನಾನ್ಷಿಯಲ್ ಸ್ಟೇಟಸ್ ಅಲ್ಲಿ ಶ್ರಮ ಪ್ರಯತ್ನದಿಂದ ವಿಶೇಷವಾದಂತಹ ಒಂದು ನೀವು ಅನುಕೂಲಗಳನ್ನ ನೋಡ್ತೀರಾ. ಫೆಬ್ರವರಿ ಹದಿಮೂರನೇ ತಾರೀಕಿಗೆ ಈ ಒಂದು ಸೂರ್ಯ ಕುಂಭರಾಶಿಗೆ ಸಂಚಾರ ಮಾಡ್ತಾನೆ. ಕುಂಭರಾಶಿಯಲ್ಲಿ ಶನಿ ಆಲ್ರೆಡಿ ಸಂಚಾರದಲ್ಲಿದ್ದಾನೆ. ಒಂದು ಶನಿಗ್ರಹ ಇರೋದ್ರಿಂದ ಶನಿಗೂ ಸೂರ್ಯನಿಗೂ ಶತ್ರುಭಾವ ಇರುತ್ತೆ. ಹಾಗಾಗಿ ಶತ್ರುತ್ವ ಇದ್ರೂ ಕೂಡ ನಿಮ್ಮ ಪ್ರಯತ್ನಗಳಲ್ಲಿ ಸ್ವಲ್ಪ ಚಿಂತೆ, ಸಮಸ್ಯೆಗಳು, ಸಂಕಷ್ಟಗಳು, ಟೆನ್ಷನ್ಸ್ ಕೊಡುವಂಥ ಸ್ಥಿತಿಗಳು ಬಹಳಷ್ಟಿರುತ್ತೆ. ಆದ್ದರಿಂದ ಸ್ವಲ್ಪ ಶನಿ ದರ್ಶನ ಮಾಡಿ ಶನೇಶ್ವರ ಸ್ವಾಮಿಯ ಒಂದು ಆರಾಧನೆ ಮಾಡಿದ್ರೆ ಅಥವಾ ಎಳ್ಳು ಬತ್ತಿ ಬೆಳೆಸಿದ್ರೆ ಈ ಒಂದು ಪ್ರಯತ್ನ ಕಾರ್ಯದಲ್ಲಿ ವೈಪರೀತ್ಯಗಳನ್ನ ನಿವಾರಣೆ ಮಾಡಿಕೊಳ್ಳುವಂತಹ ಸ್ಥಿತಿ ನಿಮ್ಮದಾಗಿರುತ್ತೆ. ಸೂರ್ಯ ಮಾರ್ಚ್ ಹದಿನಾಲ್ಕನೇ ತಾರೀಕಿಗೆ ಮೀನ ರಾಶಿ ಪ್ರವೇಶ ಮಾಡ್ತಾ ಇದ್ದಾನೆ. ನೋಡಿ, ಇಲ್ಲಿ ಆಲ್ರೆಡಿ ರಾಹು ಬಂದ್ಬಿಟ್ಟಿದ್ದಾನೆ. ರಾಹು ಬಂದಿರೋದ್ರಿಂದ ಸೊ ನಿಮ್ಮ ದಾಯಾದಿ ಸಂಬಂಧಿಗಳೆಲ್ಲ ಆಗಿರ್ಬೋದು ಅಥವಾ ತಂದೆಯ ಒಂದು ಸಂಬಂಧಿಗಳು, ತಂದೆಗೆ ಬಹಳಷ್ಟು ಗಂಡಾಂತರಗಳು ಬರುವಂತಹ ಸ್ಥಿತಿ ಇರುತ್ತೆ, ಆಪತ್ತುಗಳು ಬರುವಂತಹ ಸ್ಥಿತಿ ಇರುತ್ತೆ. ಆದರೆ ಈ ಒಂದು ಮೀನ ರಾಶಿಗೆ ಸೂರ್ಯ ಮಾರ್ಚ್ ಹದಿನಾಲ್ಕನೇ ತಾರೀಕು ಬರ್ತಾ ಇರೋದ್ರಿಂದ ಈ ಒಂದು ವೈಪರೀತ್ಯಗಳ ನಿವಾರಣೆ ಕೂಡ ಆಗುತ್ತೆ. ಯಾಕಂದ್ರೆ ರಾಹು ಸೂರ್ಯನ ಜೊತೆ ಹೊಂದ್ಕೊಂತಾನೆ. ಹಾಗಾಗಿ ಈ ರೀತಿ ನಿಮ್ಮ ಸ್ವಸ್ಥಾನದ ಕಡೆ ಇರ್ತಕ್ಕಂಥ ಸಂಬಂಧಗಳು, ದಾಯಾದಿಗಳಲ್ಲಿ ಇರ್ತಕ್ಕಂಥ ವೈಪರೀತ್ಯಗಳು, ಸೊ ಪಿತೃಸ್ಥಾನದಲ್ಲಿ ಇರ್ತಕ್ಕಂಥ ದೋಷಗಳು ಕೂಡ ನಿವಾರಣೆ ಆಗುತ್ತೆ ಸೂರ್ಯನು ಸಂಚಾರ ಮಾಡೋದ್ರಿಂದ. ಏಪ್ರಿಲ್ ಹದಿಮೂರನೇ ತಾರೀಕಿಗೆ ಮೇಷರಾಶಿಗೆ ಸಂಚಾರ ಮಾಡ್ತಾನೆ ಸೂರ್ಯ. ಇಲ್ಲಿ ಗುರು ಆಲ್ರೆಡಿ ಸಂಚಾರದಲ್ಲಿದ್ದಾನೆ. ಪಂಚಮ ಗುರು ಶ್ರೇಷ್ಠ ಶುಭಫಲ. ಅದಕ್ಕೆ ನಿಮಗೆ ಗುರುಬಲ ಇರೋದು, ಜೊತೆಗೆ ಸೂರ್ಯಬಲ. ಸೂರ್ಯನ ಕೂಡ ಉಚ್ಚ ಸ್ಥಿತಿಯಲ್ಲಿ ಮೇಷರಾಶಿಯಲ್ಲಿ ಸಂಚಾರ ಒಂದು ತಿಂಗಳ ಇರ್ತಾನೆ. ಅದಕ್ಕೆ ಗುರು ಮತ್ತೆ ಸೂರ್ಯ ಸೇರೋದ್ರಿಂದ ನಿಮಗೆ ವಿಶೇಷವಾದಂತಹ ಒಂದು ಅಭಿವೃದ್ಧಿ ವಿದ್ಯಾರ್ಥಿಗಳಿಗೆ ಸಿಗತ್ತೆ, ಎಜುಕೇಶನಲ್ಲಿ ಇರ್ತಕ್ಕಂಥವ್ರಿಗೆ ಸಿಗತ್ತೆ. ನೋಡಿ, ಈ ಒಂದು ತಿಂಗಳಲ್ಲಿ ಈ ಸಮಯದಲ್ಲಿ ಯಾರಿಗೆ ಮಕ್ಕಳು ಜನಿಸ್ತಾರೋ ಅಂಥವ್ರು ಶ್ರೇಷ್ಠವಾದಂತಹ ಸ್ಥಾನನ ಜೀವನದಲ್ಲಿ ಪಡೀತಾರೆ, ಒಳ್ಳೆಯ ಒಂದು ಯೋಗ ಫಲನ ಪಡೀತಾರೆ, ಅವ್ರ ಜೀವನದಲ್ಲಿ ಉನ್ನತವಾದಂತಹ ಸ್ಥಾನಕ್ಕೆ ಮುನ್ನುಗ್ಗುತ್ತಾರೆ. ಅಂತಹ ಒಂದು ಘನತೆ ಗೌರವ ಸ್ಥಾನಕ್ಕೆ ಸಿಗುವಂತಹ ಒಂದು ಭಾಗ್ಯಕ್ಕೆ ಈ ಒಂದು ಮಕ್ಕಳಿಗೆ ಅನುಕೂಲಗಳು ಈ ಒಂದೆರಡು ಗ್ರಹಗಳಿಂದ ಸಿಗತ್ತೆ.
ಮೇ ಒಂದನೇ ತಾರೀಕಿಗೆ ಗುರು ವೃಷಭ ರಾಶಿಗೆ ಬರ್ತಾನೆ. ವೃಷಭ ರಾಶಿಯಲ್ಲಿಗೆ ಬಂದ ಗುರು ಮತ್ತೆ ಇದೇ ಮೇ ಹದಿನಾಲ್ಕನೇ ತಾರೀಕಿಗೆ ಸೂರ್ಯ ಕೂಡ ವೃಷಭ ರಾಶಿಯಲ್ಲಿ ಗುರು ಜೊತೆ ಐತಿ ಆಗ್ತಾನೆ. ನೋಡಿ, ಅಲ್ಲಿ ಕೂಡ ಗುರು ಮತ್ತೆ ಸೂರ್ಯನ ಒಂದು ಒಂದು ಸಂಚಲನ, ಒಂದು ಬಲ ಸೂರ್ಯಂದು ಗುರುದು ಭೂಮಿಗೆ ಮತ್ತೆ ನಿಮಗೆ ಧನುಸ್ಸು ರಾಶಿಯವರಿಗೆ ವಿಶೇಷವಾಗಿ ಲಭಿಸುತ್ತೆ. ಹಾಗಾಗಿ ಒಳ್ಳೆಯ ಉನ್ನತ ಸ್ಥಾನಮಾನದಲ್ಲಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ನಿಮ್ಮ ಒಂದು ಪ್ರಯಾಣ, ನಿಮ್ಮ ಜೊತೆ ಸಂಗಡ ಸಹಯೋಗ, ಒಂದು ಪ್ರತಿಫಲ ಅವರಿಂದ ಸಿಗತ್ತೆ. ಒಳ್ಳೆಯ ರೀತಿಯ ಸುಖ ಸಂತೃಪ್ತಿಗಳು ಕೂಡ ಲಭಿಸುತ್ತೆ. ಜೂನ್ ಹದಿನಾಲ್ಕನೇ ತಾರೀಕಿಗೆ ಸೂರ್ಯ ಮಿಥುನ ರಾಶಿಗೆ ಸಂಚಾರ. ನೋಡಿ, ವಿವಾಹ ಆಗದೇ ಇರತಕ್ಕಂಥವ್ರಿಗೆ ವಿವಾಹ ಕಾರ್ಯಗಳು ನೆರವೇರಿಸುವಂತ ಸ್ಥಿತಿ ಈ ತಿಂಗಳಲ್ಲಿ ನೆರವೇರ್ಬಿಡುತ್ತೆ. ಮತ್ತೆ ದಂಪತಿಗಳ ಮಧ್ಯೆ ಭೂಮಿ ಅನುಕೂಲತೆಗಳು ಲಭಿಸುವಂಥದ್ದು, ಮನೆ ಕಟ್ಟಿ ನಿರ್ಮಾಣ ಮಾಡುವಂತಹದ್ದು, ವಿಶೇಷವಾಗಿ ದಂಪತಿಗಳ ಒಂದು ಕೋರಿಕೆಗಳು ಈಡೇರುವಂತಹ ಸಮಯ ಈ ಸಮಯ ಆಗಿರುತ್ತೆ. ಜುಲೈ ಹದಿನಾರನೇ ತಾರೀಕು ಈ ಸಮಯಕ್ಕೆ ಸೂರ್ಯ ಕಟಕ ರಾಶಿಗೆ ಬರ್ತಾ ಇದ್ದಾನೆ. ಇಲ್ಲಿಗೆ ಬರುವಂತಹ ಸೂರ್ಯನ ಪ್ರಭಾವದಿಂದ ಸ್ವಲ್ಪ ಆರೋಗ್ಯದಲ್ಲಿ ಮಾನಸಿಕ ಒತ್ತಡ, ಸ್ಕಿನ್ ರಿಲೇಟೆಡ್ ಇಶ್ಯೂಸ್, ಚರ್ಮ ಬಾಧೆಗಳು ಬರುವಂತಹದ್ದು, ಮತ್ತೆ ಹಾರ್ಟ್ ರಿಲೇಟೆಡ್ ಇಶ್ಯೂಸ್ ಬರುವಂತಹದ್ದು ಸರ್ವೇ ಸಾಮಾನ್ಯವಾಗಿ ಕಾಣಿಸುವಂತ ಸಾಧ್ಯತೆ ಇರುತ್ತೆ. ಹಾಗೆ ಸ್ವಲ್ಪ ಜಾಗರೂಕತೆಯಿಂದ ಶಿವನ ದರ್ಶನ ಮಾಡಿ ಶಿವನಿಗೆ ಹಾಲು ಮತ್ತೆ ಬಿಲ್ಲುಪತ್ರೆಯನ್ನ ಹನ್ನೊಂದು ದಿನ ಕೊಡೋದ್ರಿಂದ ಈ ಒಂದು ವೈಪರೀತ್ಯ ದೋಷ ಅಂದ್ರೆ ಮೃ ಮೃತ್ಯುಂಜಯನ ಬಲ ಸಿಗತ್ತೆ, ಹಾಗೆ ಒಳ್ಳೇದಾಗತ್ತೆ. ಸೊ ಸಿಂಹರಾಶಿಗೆ ಆಗಸ್ಟ್ ಹದಿನಾರನೇ ತಾರೀಕಿಗೆ ಸೂರ್ಯ ಸಂಚಾರ ಮಾಡ್ತಾನೆ. ಈ ಒಂದು ಸೂರ್ಯರ ಒಂದು ಸಿಂಹರಾಶಿಯಲ್ಲಿರೋದ್ರಿಂದ ವಿಶೇಷವಾದಂತಹ ಭಾಗ್ಯೋದಯಗಳು ನೋಡಿ, ಸರ್ಕಾರಿ ಸ್ಯಾಂಕ್ಷನ್ಸ್ ಫಂಡ್ಸ್ ರಿಲೀಸ್ ಆಗುವಂತಹದ್ದು, ಯಾವಾಗಲೂ ಕೆಲಸ ಕಾರ್ಯ ನಿರ್ವಹಿಸಿರ್ತೀರಾ, ಆ ಪ್ರಾಜೆಕ್ಟ್ಸ್ ಇದೆಲ್ಲ ಕೂಡ ಇವಾಗ ಗೌರ್ಮೆಂಟ್ ರಿಲೇಟೆಡ್ ನಿಮ್ ಫಂಡ್ಸ್ ಸ್ಯಾಂಕ್ಷನ್ ಆಗುವಂತಹ ಯೋಗ ಕೂಡ ನಿಮ್ಗೆ ಲಭಿಸುತ್ತೆ. ಸೆಪ್ಟೆಂಬರ್ ಹದಿನಾರನೇ ತಾರೀಕಿಗೆ ಕನ್ಯಾ ರಾಶಿಗೆ ಸೂರ್ಯ ಸಂಚಾರ ಆಗ್ತಾನೆ. ಈ ಒಂದು ಕನ್ಯಾ ರಾಶಿಯಲ್ಲಿ ವೃತ್ತಿಯಲ್ಲಿ ಸ್ವಲ್ಪ ಟೆನ್ಷನ್ಸು, ಒತ್ತಡ, ವೈಪರೀತ್ಯ, ಪ್ರೆಷರು ಇತ್ತು. ಯಾಕೆಂದ್ರೆ ಕೇತು ಎರಡ್ ಸಾವಿರದ ಇಪ್ಪತ್ತ್ಮೂರು ನವೆಂಬರ್ಗೆಲ್ಲ ಪ್ರವೇಶ ಆಗಿದ್ದಾನೆ. ಅದಕ್ಕೋಸ್ಕರ ಈ ನವೆಂಬರ್ ಇಪ್ಪತ್ತ್ಮೂರರಿಂದ ಕೇತು ನಿಮಗೆ ಸ್ವಲ್ಪ ವೃತ್ತಿಯಲ್ಲಿ ಒತ್ತಡ, ಟೆನ್ಷನ್ಸ್ ಕೊಡುವಂತಹದ್ದು, ತುಂಬಾನೇ ಇಷ್ಟು ಅಷ್ಟಲ್ಲ ತುಂಬಾನೇ ಪನಿಷ್ಮೆಂಟ್ ಕೊಡ್ತಾ ಇರ್ತಾನೆ. ಅದರಿಂದ ಇಲ್ಲಿ ಬರುವಂಥ ಸೂರ್ಯನ ಪ್ರಭಾವದಿಂದ ಈ ಒಂದು ಒತ್ತಡ, ಟೆನ್ಷನ್ಸು, ಪ್ರೆಷರ್ ಇವೆಲ್ಲ ಕೂಡ ರಿಲೀಫ್ ಆಗ್ಬಿಡುತ್ತೆ, ಒಳ್ಳೇದು ಮಾಡ್ತಾನೆ, ತೊಂದರೆ ಇಲ್ಲ. ಯಾಕೆಂತಂದ್ರೆ ಕನ್ಯಾ ರಾಶಾಧಿಪತಿ ಬುಧನ ಮನೆಯಲ್ಲಿ ಸೂರ್ಯನಿಗೆ ವಿಶೇಷವಾದಂಥ ಬಲಪ್ರಾಪ್ತಿ ಇದೆ.
ತುಲಾರಾಶಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಅಕ್ಟೋಬರ್ ಹದಿನೇಳನೇ ತಾರೀಕಿಗೆ ಸೂರ್ಯ ಪ್ರವೇಶ ಮಾಡ್ತಾನೆ. ನೋಡಿ, ತುಲಾರಾಶಿಯಲ್ಲಿ ಸೂರ್ಯ ನೀಚ ಸ್ಥಿತಿ ಸಂಚಾರ, ನೀಚ ಯೋಗ. ಹಾಗಾಗಿ ಖರ್ಚುಗಳಾಗುವಂತಹ ಸಾಧ್ಯತೆ ಜಾಸ್ತಿ ಇರುತ್ತೆ. ಆದಾಯಗಳು ಬರುವಂತಹ ವಿಚಾರದಲ್ಲಿ ಲೇಟ್ ಆಗುವಂಥದ್ದು, ಕಳೆದುಕೊಳ್ಳುವಂತಹದ್ದು ಎಲ್ಲ ಪ್ರಯತ್ನ ಮಾಡಿರ್ತೀರ, ಪ್ರಾಜೆಕ್ಟ್ ಎಲ್ಲ ಸಕ್ಸಸ್ಸು, ಆದರೆ ಡೈವರ್ಟ್ ಆಗ್ಬಿಡತ್ತೆ. ನವೆಂಬರ್ ಹದಿನಾರನೇ ತಾರೀಕಿಗೆ ಸೂರ್ಯನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡ್ತಾನೆ. ನೋಡಿ, ವೃಶ್ಚಿಕ ರಾಶಿಯಲ್ಲಿ ಸ್ವಲ್ಪ ಕಂಟ್ರೋಲ್ ಆಗಿ ಖರ್ಚುಗಳು ಮಾಡುವಂಥದ್ದು ಬರ್ತದೆ. ದೊಡ್ಡ ಮೊತ್ತದಲ್ಲಿ ಲಾಸ್ ಮಾಡ್ಕೊಳ್ಳೋ ಬದಲು ಚಿಕ್ಕದಾದಂತಹ ಒಂದು ಖರ್ಚಿನಿಂದ ನಿಮ್ಮ ಒಂದು ಪ್ರಾಬ್ಲಮ್ಸ್ ಎಲ್ಲ ಸಾಲ ಮಾಡ್ಕೊಳ್ಳುವಂತಹ ಸ್ಥಿತಿ ಬರುತ್ತೆ. ಒಟ್ಟಾರೆಯಾಗಿ ಧನುಸ್ಸು ರಾಶಿಯವರಿಗೆ ಈ ವರ್ಷದಲ್ಲಿ ಬಹಳಷ್ಟು ದೊಡ್ಡದಾದಂಥ ದೋಷಗಳಿಲ್ಲ. ಸರ್ವೇ ಸಾಮಾನ್ಯವಾಗಿ ಸ್ವಲ್ಪ ಮಟ್ಟಿಗೆ ಮಾತ್ರ ವೈಪರೀತ್ಯಗಳಿರುತ್ತೆ. ಪರಿಹಾರಗಳು ಮಾಡ್ಕೊಳ್ಳೋದ್ರಿಂದ ಆ ಒಂದು ವೈಪರೀತ್ಯ ನಿವಾರಣೆ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರಗಳು.